ಸೆಪ್ಟೆಂಬರ್ ಮುಗೀತು, ಈಗ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಮಾತು. ಮುಂದಿನ 2.5 ವರ್ಷ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ. ಡಿಕೆ ಸಿಎಂ ಆಗಬೇಕು ಎಂದ ಶಾಸಕ ರಂಗನಾಥ್ ಶಿವರಾಮೇಗೌಡ, ನೋಟಿಸ್ ಜಾರಿ ಮಾಡಿದ ಶಿಸ್ತು ಪಾಲನಾ ಸಮಿತಿ. ಕಲ್ಯಾಣ ಕರ್ನಾಟಕದಲ್ಲಿ ಪ್ರವಾಹ ಪರಿಸ್ಥಿತಿ, ನೆರೆ ಇಲ್ಲ, ಬೆಳೆ ಇಲ್ಲ, ಕಂಗಾಲಾದ ರೈತರು, ನೆರೆಯಲ್ಲೂ ರಾಜಕೀಯ ಮಾಡ ಹೊರಟ ನಾಯಕರು. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಆರ್ಎಸ್ಎಸ್ಗೆ 100 ವರ್ಷ ತುಂಬಿದ ಹಿನ್ನೆಲೆ ದೇಶಾದ್ಯಂತ ಕಾರ್ಯಕ್ರಮ, ದೇಶಭಕ್ತ ಸಂಘಟನೆ ಎಂದ ಪಿಎಂ, 100 ರೂಪಾಯಿ ವಿಶೇಷ ನಾಣ್ಯ ಬಿಡುಗಡೆ, ಆರ್ಎಸ್ಎಸ್ ದೇಶ ವಿರೋಧಿ ಸಂಘಟನೆ ಎಂದ ಕಾಂಗ್ರೆಸ್ ಮತ್ತು ವಿಪಕ್ಷ ನಾಯಕರು. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಪವರ್ ಶೇರಿಂಗ್ ಬಗ್ಗೆ ಆಗಾಗ್ಗೆ ಚರ್ಚೆ, ಹೇಳಿಕೆ, ಪ್ರತಿಕ್ರಿಯೆ ನಡೀತಾನೆ ಇರತ್ತೆ. ಏರಿದ ಬಿಸಿ ಮತ್ತೆ ಅದೇ ವೇಗದಲ್ಲಿ ಇಳಿದು ಹೋಗುತ್ತೆ. ಸೆಪ್ಟೆಂಬರ್ ಕ್ರಾಂತಿ ಅಂದಿದ್ದ ರಾಜಣ್ಣವರು ತಾವೇ ಆ ಕ್ರಾಂತಿಗೆ ಬಲಿಯಾಗಿದ್ರು. ಈಗ ನವೆಂಬರ್ ಕ್ರಾಂತಿ ಚರ್ಚೆ ಜೋರಾಗಿ ನಡೆದಿದೆ. ದಸರಾ ಒಳಗೆ ಸಿಎಂ ಬದಲಾವಣೆ ಅನ್ನೋ ಸುದ್ದಿ ಸುಳ್ಳಾಗಿದೆ. ದಸರಾ, ವಿಜಯದಶಮಿ ಮುಗಿದು ಹೋಗಿದೆ. ಸಿದ್ದರಾಮಯ್ಯನವರು ಬದಲಾಗಿಲ್ಲ. ಈ ನಡುವೆ ಮತ್ತೆ ಡಿಕೆ ಶಿವಕುಮಾರ್ ಬಣದವರು ಎನ್ನಲಾದ ಶಾಸಕ ಡಾಕ್ಟರ್ ರಂಗನಾಥ್ ಮತ್ತು ಮಾಜಿ ಸಂಸದ ಶಿವರಾಮೇಗೌಡ ಡಿಕೆ ಸಿಎಂ ಆಗುವ ಬಯಕೆಯನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ದಸರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಿದ್ದರಾಮಯ್ಯನವರು ಮುಂದಿನ ಅವಧಿಗೆ ಮುಂದುವರಿಯುವುದಾಗಿ ಹೇಳಿದ್ದಾರೆ. ವಿಚಾರ ಹೆಚ್ಚು ಚರ್ಚೆ ಆಗ್ತಾ ಇದ್ದಂತೆ ತಮ್ಮ ಬೆಂಬಲಿಗರ ಬಾಯಿಗೆ ಬೀಗ ಜಡಿಯೋ ಪ್ರಯತ್ನ ಡಿಕೆ ಶಿವಕುಮಾರ್ ಅವರಿಂದ ಆಗಿದೆ. ಸಿದ್ದರಾಮಯ್ಯ ಮತ್ತು ತಾವು ಎಲ್ಲಾ ತೀರ್ಮಾನವನ್ನ ಹೈಕಮಾಂಡ್ಗೆ ಬಿಟ್ಟಿದ್ದೀವಿ, ಯಾರೂ ಈ ಬಗ್ಗೆ ಮಾತನಾಡಬಾರದು, ಪವರ್ ಶೇರಿಂಗ್ ಬಗ್ಗೆ ಯಾಕೆ ಈಗ ಚರ್ಚೆ ಅಂತ ಕೆಂಗಣ್ಣನ್ನ ಬೀರಿದ್ದು ಮಾತಾಡಿದವರಿಗೆ ನೋಟಿಸ್ ಜಾರಿಯಾಗಿದೆ. ಈತ ಎಂಬಿ ಪಾಟೀಲ್ರು, ಪ್ರಿಯಾಂಕ್ ಖರ್ಗೆ, ರಾಮಲಿಂಗಾರೆಡ್ಡಿ, ಡಾಕ್ಟರ್ ಜಿ ಪರಮೇಶ್ವರ್ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದು, ಇದು ಹೈಕಮಾಂಡ್ಗೆ ಬಿಟ್ಟ ವಿಚಾರ ಅಂತ ಹೇಳಿದ್ದು, ಕೆಲವರು ಸಿದ್ದರಾಮಯ್ಯ ಮುಂದುವರಿಯುವ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಕ್ರಾಂತಿ ಅಲ್ಲ ಇದು ಭ್ರಾಂತಿ ಅಂತ ಹೇಳಿದ್ರೆ, ಪರಮೇಶ್ವರ್ ಅವರು ಕ್ರಾಂತಿ ಅಲ್ಲ ಶಾಂತಿ ಅಂದಿದ್ದಾರೆ. ಆದರೆ ವಿಪಕ್ಷ ನಾಯಕರು ಸದ್ಯದಲ್ಲೇ ಕುರ್ಚಿ ಬದಲಾಗಲಿದೆ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಒಳಗೆ ಎಲ್ಲವೂ ಸರಿ ಇಲ್ಲ, ಅಧಿಕಾರ ಕಿತ್ತಾಟದಿಂದ ಆಡಳಿತ ಕುಸ್ತಿದೆ ಅಂತ ಹೇಳ್ತಿದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಅವರ ಪಕ್ಷದವರೇ ಯಾವಾಗ ಹುದ್ದೆಯಿಂದ ಇಳಿತೀರಿ ಅಂತ ಕೇಳ್ತಿದ್ದಾರೆ. ಅಧಿಕಾರ ಹಂಚಿಕೆ ಸೂತ್ರ ನಡೆದಿರೋದು ನಿಜ, ಸಿದ್ದರಾಮಯ್ಯನವರು ಕುರ್ಚಿ ಬಿಡಲ್ಲ, ಡಿಕೆ ಶಿವಕುಮಾರ್ ಅವರು ಹಠ ಬಿಡಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ವಿಪಕ್ಷದ ಪ್ರತಿಕ್ರಿಯೆಗಳು ಏನೇ ಆಗಿರಬಹುದು, ಆದರೆ ಕಾಂಗ್ರೆಸ್ನೊಳಗೆ ಈ ಪವರ್ ಶೇರಿಂಗ್ ಅನ್ನೋದು ಬೂರಿ ಮುಚ್ಚಿದ ಕೆಂಡದ ರೀತಿ ಇದ್ದು, ಗಾಳಿ ಬೀಸ್ದಾಗ್ಲೆಲ್ಲ ಬೆಂಕಿ ಹೆಚ್ಚಾಗ್ತಾನೆ ಇದೆ. ಅಧಿಕಾರ ಹಂಚಿಕೆ ಬಗ್ಗೆ ಏನೋ ಒಂದು ತೀರ್ಮಾನ ಆಗಿರೋದಂತೂ ನಿಜ, ಆದರೆ ಅದನ್ನ ಜಾರಿಗೊಳಿಸೋಕೆ ಇರುವ ಅಡ್ಡಿ ಆತಂಕ ಹೈಕಮಾಂಡ್ ಮುಂದಿರುವ ದೊಡ್ಡ ಸಮಸ್ಯೆ. ಆದರೆ ತಮ್ಮ ಕಡೆಯಿಂದ ಈ ಬಗ್ಗೆ ಗೊಂದಲ ಆಗಬಾರದು ಅನ್ನೋ ಕಾರಣಕ್ಕೆ ಡಿಕೆ ಶಿವಕುಮಾರ್ ಅವರು ಶೀಘ್ರವಾಗಿ ತಮ್ಮ ಬೆಂಬಲಿಗರ ಹೇಳಿಕೆಗೆ ಬ್ರೇಕ್ ಹಾಕಿದ್ದಾರೆ.
ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಕೂಡ ಈ ಬಗ್ಗೆ ಯಾರೂ ಹೇಳಿಕೆ ನೀಡಬಾರದು ಅಂತ ಹೇಳಿದ್ದಾರೆ. ಕೆಸಿ ವೇಣುಗೋಪಾಲ್ ಅವರು ಕೂಡ ಪಕ್ಷ ಸಮರ್ಥವಾಗಿದ್ದು ಸರಿಯಾದ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಕೆಲವರು ಸಂಪುಟ ಪುನರಚನೆ ಮಾತಾಡ್ತಾ ಇರೋದು ಕೂಡ ಇದೇ ಹಿನ್ನೆಲೆಯಲ್ಲಿ. ತೆರೆಮರೆಯಲ್ಲಿ ಈ ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಗಳಾಗ್ತಿರೋದಂತೂ ನಿಜ. ಆದರೆ ಸಿದ್ದರಾಮಯ್ಯನವರ ಒಪ್ಪಿಗೆ ಇಲ್ಲದೆ ಬಲವಂತದಿಂದ ಅವರನ್ನ ಈ ಕುರ್ಚಿಯಿಂದ ಇಳಿಸೋದಕ್ಕೆ ಆಗೋದಿಲ್ಲ. ಜೊತೆಗೆ ಸಿದ್ದರಾಮಯ್ಯ ಅವರಿಗೂ ಕಾಂಗ್ರೆಸ್ ಋಣ ಇದೆ. ಹೈಕಮಾಂಡ್ ಮಾತನ್ನ ಮೀರಿ ಬಂಡಾಯವನ್ನ ಏಳಲಾರರು. ಅವರ ಬಣದವರಿಗೆ ತಾತ್ಕಾಲಿಕವಾಗಿ ಹುದ್ದೆಯನ್ನ ನೀಡಿ ಸಮಸ್ಯೆಯನ್ನ ಬಗೆಹರಿಸಲೂಬಹುದು. ಡಿಕೆ ಅವರು ಆತ್ಮವಿಶ್ವಾಸದಲ್ಲೇ ಇದ್ದಂತಿದೆ. ಇತ್ತ ಸಿದ್ದರಾಮಯ್ಯನವರು ನಿರ್ಲಿಪ್ತರಾಗಿರುವಂತೆ ತೋರ್ತಾ ಇದೆ. ತಮ್ಮದೇ ಕನಸಾದ ಜಾತಿ ಗಣತಿಯನ್ನ ಆದಷ್ಟು ಬೇಗ ಮುಗಿಸ್ತಾ ಇರೋದು ಈ ಅನುಮಾನಕ್ಕೆ ಮತ್ತಷ್ಟು ಪುಷ್ಟಿಯನ್ನ ಕೊಡ್ತಿದೆ. ಅಭೂತಪೂರ್ವ ಸಂಖ್ಯಾಬಲ ಇದ್ದೂ ಕೂಡ ಒಂದು ಅತಂತ್ರ ಮತ್ತು ಸ್ಥಿರತೆ ಇಲ್ಲದ ಸರ್ಕಾರದ ರೀತಿ ಈಗಿನ ಸರ್ಕಾರ ಕಾಣಿಸ್ತಾ ಇದೆ. ಇದು ನೇರವಾಗಿ ಆಡಳಿತದ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಈ ಬೆಳವಣಿಗೆಗಳು ಆಡಳಿತ ವರ್ಗವನ್ನು ಗೊಂದಲಕ್ಕೆ ತಳ್ಳಿದೆ. ನಿಮ್ಮ ಅಧಿಕಾರದ ಹಂಚಿಕೆ ಸೂತ್ರ ಇದ್ರೆ ಅದನ್ನ ಮುಚ್ಚಿದ ಬಾಗಿಲ ಒಳಗೆ ಬಗೆಹರಿಸ್ಕೊಳ್ಳಿ. ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಪ್ರವಾಹ ಪರಿಸ್ಥಿತಿ ಇದೆ, ಅಭಿವೃದ್ಧಿ ಆಗ್ಬೇಕಿದೆ, 80% ಕಮಿಷನ್ ಆರೋಪ ಕೇಳಿ ಬರ್ತಿದೆ. ಇದೆಲ್ಲದರ ಬಗ್ಗೆ ಚರ್ಚೆ ಆಗೋದು ಬಿಟ್ಟು ನಾನ್ ಸಿಎಂ ಆಗ್ಬೇಕು, ನಮ್ಮವ್ರು ಸಿಎಂ ಆಗ್ಬೇಕು, ನಾನು ಇನ್ನೂ ಮುಂದುವರಿತೀನಿ ಅಂತ ಕುರ್ಚಿ ಕಿತ್ತಾಟವನ್ನ ನಡೆಸೋದು ರಾಜ್ಯದ ಜನ ನಿಮಗೆ ನೀಡಿದ ಬಹುಮತಕ್ಕೆ ಮಾಡ್ತಿರುವ ಅನ್ಯಾಯವೇ ಸರಿ. ಕಲ್ಯಾಣ ಕರ್ನಾಟಕ ಭಾಗಶಃ ಮುಳುಗಿದೆ. ಅತಿಯಾದ ಮಳೆ ಮತ್ತು ಪ್ರವಾಹ ಕಲ್ಯಾಣ ಕರ್ನಾಟಕವನ್ನ ಕಾಡ್ತಾ ಇದೆ. ಬೆಳೆದ ಬೆಳೆ ನೀರ್ಪಾಲಾಗಿದೆ. ಮನೆ ಮಠ ಕಳ್ಕೊಂಡು ಜನ ಬೀದಿ ಪಾಲಾಗಿದ್ದಾರೆ. ಯಾದಗಿರಿ, ಕಲಬುರಗಿ, ಬೀದರ್ ಮತ್ತು ವಿಜಯಪುರ ಭಾಗದಲ್ಲಿ ಮಳೆಯಿಂದ ಸಾಕಷ್ಟು ಹಾನಿಯಾಗಿದೆ. ಹೆಚ್ಚಿನ ಮಳೆ ಪ್ರಮಾಣ ಮತ್ತು ಭೀಮಾ ನದಿ ಹರಿವು ಈ ಭಾಗವನ್ನ ಜಲಾವೃತ ಮಾಡಿದೆ. ಸುಮಾರು 10 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಬೆಳೆ ನೀರ್ಪಾಲಾಗಿದೆ. ತೊಗರಿ, ಕಬ್ಬು ಸೇರಿದಂತೆ ಇತರ ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ಸರ್ಕಾರ ತುರ್ತು ಕ್ರಮಗಳನ್ನು ಕೈಗೊಂಡಿದ್ದು, ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ನಡೆಸಿದ್ದು ನಿರಾಶ್ರಿತರಿಗೆ ಆಶ್ರಯವನ್ನ ಕಲ್ಪಿಸಲಾಗಿದೆ. ಪೂರ್ಣ ಸರ್ವೆ ಬಳಿಕ ಪರಿಹಾರವನ್ನ ನೀಡುವುದಾಗಿ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಈ ನಡುವೆ ನೆರೆಯಲ್ಲೂ ರಾಜಕೀಯ ಜೋರಾಗಿ ನಡೆದಿದೆ. ರಾಜ್ಯ ಬಿಜೆಪಿ ನಾಯಕರು ತಂಡೋಪತಂಡವಾಗಿ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮೀಕ್ಷೆಯನ್ನ ನಡೆಸಿ ತುರ್ತು ಪರಿಹಾರವನ್ನ ಘೋಷಣೆ ಮಾಡಿ ಅಂತ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಸರ್ಕಾರಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಕಾಟಾಚಾರಕ್ಕೆ ಸಿನಿಮಾ ಶೂಟಿಂಗ್ ರೀತಿಯಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅವರ ಕಷ್ಟಕ್ಕೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ದೂರ್ತಿವೆ. ಇತ್ತ ಮುಖ್ಯಮಂತ್ರಿಗಳು ಸೇರಿದಂತೆ ಕಾಂಗ್ರೆಸ್ಸಿಗರು, ಬಿಜೆಪಿಯವರು ಕೇಂದ್ರದಿಂದ ಪರಿಹಾರ ತರೋ ಕಡೆ ಗಮನ ಕೊಡ್ಲಿ, ರೈತರ ಹೆಸರಲ್ಲಿ ರಾಜಕೀಯ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಒಟ್ನಲ್ಲಿ ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಾಗೆ ಪ್ರವಾಹಕ್ಕೆ ಒಳಪಟ್ಟ ರೈತರ ಪಾಡಿದೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಸಂಪೂರ್ಣ ನಾಶ ಆಗಿದೆ. ಸರ್ಕಾರದ ಪರಿಹಾರ ನಷ್ಟ ತುಂಬಿದ್ರೆ ಸರಿ, ಇಲ್ಲದೆ ಇದ್ರೆ ಅವರ ಬದುಕು ದುಸ್ತರ ಆಗಲಿದೆ. ಎಕರೆಗೆ ಹೆಚ್ಚುವರಿ ಹಣ ನೀಡುವುದಾಗಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಮಾತ್ರ ಮಳೆಯಿಂದ ಬಾಧಿತ ಆಗಿಲ್ಲ, ಬದಲಾಗಿ ಹೈದರಾಬಾದ್ ಕರ್ನಾಟಕ ಮತ್ತು ಮಲೆನಾಡು ಕೂಡ ಮಳೆಯಿಂದ ಬಾಧಿತವಾಗಿವೆ. ರಾಯಚೂರು ಜಿಲ್ಲೆಯಲ್ಲಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಇನ್ನು ಮಲೆನಾಡು ಭಾಗದಲ್ಲಿನ ಮಳೆ ಅಲ್ಲಿನ ರೈತರನ್ನ ಕಾಡ್ತಾ ಇದೆ.
ಒಟ್ನಲ್ಲಿ ಮಳೆ ಪ್ರಮಾಣ ಮತ್ತು ಪ್ರವಾಹ ಇಡೀ ರಾಜ್ಯದ ಜನರನ್ನೇ ಕಾಡ್ತಾ ಇದ್ದು ರೈತರು ಕಂಗಾಲಾಗಿದ್ದಾರೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ರೈತರ ಸ್ಥಿತಿ ಕಷ್ಟ ಆಗಲಿದೆ. ರೈತಾಪಿಯನ್ನ ಬಿಟ್ಟು ನಗರಗಳ ಕಡೆ ಮುಖ ಮಾಡ್ತಿರೋ ಜನರ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದು. ಇದು ನಗರ ಮತ್ತು ಗ್ರಾಮೀಣದ ನಡುವೆ ಅಸಮತೋಲನ ಮೂಡಿಸುವ ಆತಂಕವು ಭವಿಷ್ಯದಲ್ಲಿ ಎದುರಾಗಬಹುದು. ರಾಷ್ಟ್ರಮಟ್ಟದಲ್ಲಿ ಆರ್ಎಸ್ಎಸ್ ಸ್ಥಾಪನೆಯಾಗಿ 100 ವರ್ಷ ಕಳೆದಿದೆ. ಇದರ ನೆನಪಿಗಾಗಿ ಕೇಂದ್ರ ಸರ್ಕಾರ 100 ರೂಪಾಯಿ ನಾಣ್ಯವನ್ನ ಬಿಡುಗಡೆ ಮಾಡಿದೆ. ಇದೇ ಮೊದಲ ಬಾರಿಗೆ ಭಾರತ ಮಾತೆಯ ಚಿತ್ರವನ್ನ ಒಳಗೊಂಡ ನಾಣ್ಯ ಬಿಡುಗಡೆ ಆಗಿದೆ. ಸಂಘದ ವಾಕ್ಯವನ್ನ ಸಂಸ್ಕೃತದಲ್ಲಿ ನಾಣ್ಯದ ಮೇಲೆ ಬರೆಯಲಾಗಿದೆ. ಇದರ ಜೊತೆ ಆರ್ಎಸ್ಎಸ್ ಅನ್ನ ಪ್ರಧಾನಿ ಕೊಂಡಾಡಿದ್ದಾರೆ. ದೇಶಭಕ್ತ ಸಂಘಟನೆ ಅಂತ ಹೇಳಿದ್ದಾರೆ. ಪ್ರಧಾನಿ ಮಾತು ಮತ್ತು ನಡೆಗೆ ವಿಪಕ್ಷ ನಾಯಕರು ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ದೇಶ ವಿರೋಧಿ, ಮಾನವ ವಿರೋಧಿ ಸಂಘಟನೆ ಅಂದ್ರೆ ಅದು ಆರ್ಎಸ್ಎಸ್, ಅದರ ಸಿದ್ಧಾಂತಗಳು ದೇಶ ವಿರೋಧಿ. 52 ವರ್ಷಗಳ ಕಾಲ ತನ್ನ ಕಚೇರಿ ಮೇಲೆ ದೇಶದ ಧ್ವಜವನ್ನೇ ಹಾರಿಸದ ಒಂದು ಸಂಘಟನೆ ಹೇಗೆ ದೇಶಭಕ್ತ ಸಂಘಟನೆ ಆಗತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ದೇಶದ ಪ್ರಧಾನಿ ಹುದ್ದೆಯಲ್ಲಿರುವ ಮೋದಿ ಬಾಪುವನ್ನ ಮಹಾತ್ಮ ಅಂತ ಕರೀತಾನೆ ಅವರ ಹತ್ಯೆಯನ್ನ ಸಂಭ್ರಮಿಸಿದ ಮತ್ತು ಆ ಸಿದ್ಧಾಂತ ಪ್ರತಿಪಾದನೆ ಮಾಡುವ ಸಂವಿಧಾನ ವಿರೋಧಿ ನಿಲುವು ಹೊಂದಿರುವ ಇಲ್ಲಿಯವರೆಗೆ ನೋಂದಾವಣಿಯೇ ಆಗದ ಒಂದು ಸಂಘಟನೆಯನ್ನ ಈ ಮಟ್ಟದಲ್ಲಿ ಹಾಡಿ ಹೊಗಳೋದು ದುರಂತಾನೇ ಸರಿ. ಆರ್ಎಸ್ಎಸ್ ಆ ಮಟ್ಟಿನ ದೇಶಭಕ್ತ ಸಂಘಟನೆ ಆಗಿದ್ದೇ ಆದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಅದರ ಪಾಲೇನು? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದ ಮಹನೀಯರು ಆ ಸಂಸ್ಥೆಯಿಂದ ಯಾಕೆ ದೂರ ಉಳಿದಿದ್ರು? ಸಂವಿಧಾನವನ್ನ ಆ ಸಂಘಟನೆಯವರು ವಿರೋಧ ಮಾಡಿದ್ ಯಾಕೆ? ದೇಶಕ್ಕೆ ಸ್ವಾತಂತ್ರ್ಯ ಬಂದು 52 ವರ್ಷ ರಾಷ್ಟ್ರಧ್ವಜವನ್ನೇ ಕಚೇರಿ ಮೇಲೆ ಹಾರಿಸದ ಒಂದು ಸಂಘಟನೆ ಹೇಗೆ ದೇಶಭಕ್ತ ಸಂಘಟನೆ ಆಗೋದಕ್ಕೆ ಸಾಧ್ಯ? ಅದು ಖಂಡಿತವಾಗಿಯೂ ದೇಶ ವಿರೋಧಿ ಆಗಿರಲೇಬೇಕು. ಕನಿಷ್ಠ ಇಲ್ಲಿ ತನಕ ನೋಂದಣಿ ಹೊಂದದ ಒಂದು ಸಂಘಟನೆ ದೇಶ ಪ್ರೇಮದ ಬಗ್ಗೆ ಮಾತಾಡೋದೇ ಹಾಸ್ಯಾಸ್ಪದ. 100 ವರ್ಷ ಆಗಿದೆ ನಿಜ, ನಿಮ್ಮ ಸಾಧನೆ ಏನು? ವಿಭಜನೆ, ಧರ್ಮ ರಾಜಕಾರಣ, ಶ್ರೇಣೀಕೃತ ಸಮಾಜ ರಚನೆನಾ? ದುರಂತ ಏನು ಅಂದ್ರೆ, ಇನ್ನು ಕೆಲವೇ ವರ್ಷಗಳಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದು ಆರ್ಎಸ್ಎಸ್ ಅಂತ ಪ್ರತಿಪಾದನೆ ಮಾಡೋ ಕಾಲ ಕೂಡ ದೂರ ಇಲ್ವೇನೋ. ಸುಳ್ಳುಗಳಿಂದಲೇ ತುಂಬಿ ಹೋಗಿರುವ ಮತ್ತು ಸುಳ್ಳನ್ನೇ ಜೀವಿಸ್ತಿರುವ ಜನ ಮಾತ್ರ ಇದನ್ನ ನಂಬಬಹುದು. ಇರುವ ಇತಿಹಾಸವನ್ನ ಬಿಟ್ಟು ಇತಿಹಾಸವನ್ನೇ ಹೊಸದಾಗಿ ಬರಿಬೇಕು ಅಂತ ಅವ್ರು ಹೇಳೋದು ಕೂಡ ಇದೇ ಕಾರಣಕ್ಕೆ. ಇರುವ ಇತಿಹಾಸವನ್ನ ಬದಲಿಸಿ ಸುಳ್ಳು ಇತಿಹಾಸವನ್ನ ದಾಖಲು ಮಾಡೋದು. ಗಾಂಧಿಯನ್ನ ನೆನೆಯುತ್ತಾ ಆರ್ಎಸ್ಎಸ್ ಅನ್ನ ದೇಶಭಕ್ತ ಸಂಘಟನೆ ಅಂತ ಹೇಳೋಕೆ ಏಕಕಾಲಕ್ಕೆ ಸಾಧ್ಯನೇ ಇಲ್ಲ. ಮಹಾತ್ಮ ಗಾಂಧಿಯನ್ನ ಕೊಂದ ಗೋಡ್ಸೆಯನ್ನ ಆರಾಧನೆ ಮಾಡುವ ಸಂಘಟನೆಯನ್ನ ದೇಶ ವಿರೋಧಿ ಸಂಘಟನೆ ಅಂತ ಹೇಳ್ದೆ ದೇಶಪ್ರೇಮ ಸಂಘಟನೆ ಅಂತಂದ್ರೆ ಅದಕ್ಕೆ ಅರ್ಥ ಇದೆಯಾ? ಪ್ರಧಾನಿಯೇ ಆಗಿರ್ಲಿ, ಬಿಜೆಪಿಯವರೇ ಆಗಿರ್ಲಿ, ದೇಶದ ಒಳಗೆ ಆರ್ಎಸ್ಎಸ್ ಗೋಡ್ಸೆಯನ್ನ ಆರಾಧನೆ ಮಾಡಿದ್ರು ವಿದೇಶದಲ್ಲಿ ಗಾಂಧಿ ಅಂಬೇಡ್ಕರ್ ಅವರಿಂದನೇ ಗುರುತಿಸ್ಕೊಳ್ಬೇಕು. ದೇವನೂರು ಅವರು ಹೇಳಿದಂತೆ ಆರ್ಎಸ್ಎಸ್ಗೆ 100 ವರ್ಷ ಆಗಿದೆ, ಬುದ್ಧಿ ಬೆಳೆಯದ ದಡೂತಿ ದೇಹದಂತೆ. ಈ 100 ವರ್ಷಗಳಲ್ಲಿ ಧರ್ಮ ಧರ್ಮಗಳ ನಡುವೆ ವಿಭಜನೆ ತಂದು ಮನಸ್ಸುಗಳಲ್ಲಿ ಅತೀವ ದ್ವೇಷ ತುಂಬಿ ತನ್ನ ರಾಜಕೀಯವನ್ನ ಬಿಜೆಪಿ ಮುಖಾಂತರ ಮಾಡುವಲ್ಲಿ ಆರ್ಎಸ್ಎಸ್ ಸಫಲ ಆಗಿದೆ. 100 ವರ್ಷ ತುಂಬೋದ್ರ ಒಳಗೆ ಭಾರತವನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ ಅನ್ನುವ ಅವರ ಪ್ರಯತ್ನ ವಿಫಲ ಆಗಿದೆ. ಮತ್ತಿದಕ್ಕೆ ಕಾರಣ ಗಾಂಧಿ ಮತ್ತು ಅಂಬೇಡ್ಕರ್ ಅವರು ನಿರ್ಮಿಸಿರುವ ಭಾರತದಲ್ಲಿ ವಿಭಜಕ ದೇಶದ್ರೋಹಿ ಸಂಘಟನೆಗಳು ದೇಶ ಒಡೆಯೋದಕ್ಕೆ ಇನ್ನು 100 ವರ್ಷ ಕೂಡ ಪ್ರಯತ್ನ ಮಾಡಿದ್ರೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇದು ಭಾರತ.
100 ವರ್ಷ ತುಂಬಿದೆ. ಇನ್ನಾದರೂ ಮನುಷ್ಯತ್ವದ, ನಾಗರಿಕತೆಯ, ಒಗ್ಗೂಡಿಸುವ ನಿಜಾರ್ಥದ ದೇಶಪ್ರೇಮ ಸಂಘಟನೆ ಆಗಿ ಆರ್ಎಸ್ಎಸ್ ಬೆಳೀಲಿ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.